ಬಿಜ್ಜರಗಿ ಗ್ರಾಮದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜೋಡೆತ್ತಿನ ರೈತರ ಸಮಾವೇಶ ಹಾಗೂ ಪಕ್ಷಾತೀತ ಪತ್ರ ಚಳುವಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರು ಸಂಪೂರ್ಣವಾಗಿ ಆಧ್ಯಾತ್ಮಿಕ ಲೋಕಕ್ಕೆ ಪಾದಾರ್ಪಣೆ ಮಾಡಲು ಮೊದಲು ಪ್ರೇರಣೆ ನೀಡಿದ ಸ್ಥಳವಾದ ಬಿಜ್ಜರಗಿಯ ಸನ್ಯಾಸಪ್ಪನ ಮಠದಲ್ಲಿ ಜೋಡೆತ್ತಿನ ರೈತರ ಸಮಾವೇಶ ಜರುಗುವುದು. ಸರ್ಕಾರವು ಜೋಡೆತ್ತಿನ ರೈತರಿಗೆ ಪ್ರತಿ ತಿಂಗಳು ರು 11,000ರಂತೆ ಪ್ರೋತ್ಸಾಹಧನ ನೀಡುವ ಯೋಜನೆಯನ್ನ ಶ್ರೀ ಸಿದ್ದೇಶ್ವರ ನಂದಿ ಪ್ರೋತ್ಸಾಹಧನ ಎಂಬ ಹೆಸರಿನಡಿಯಲ್ಲಿ ಜಾರಿಗೆ ತರಲು ಕೋರಿ ಜೋಡೆತ್ತಿನ ರೈತರ ಸಂಘಗಳಿಂದ ಶ್ರೀ ಮಠಕ್ಕೆ ಸಲ್ಲಿಸಿದ ಮನವಿ ಪತ್ರಗಳ ಪರವಾಗಿ ರಾಜ್ಯದ ಎಲ್ಲ 224 ವಿಧಾನಸಭಾ ಮತಕ್ಷೇತ್ರದ ಜನಪ್ರತಿನಿಧಿಗಳಿಗೆ ಶ್ರೀಮಠದಿಂದ ಮನವಿ ಪತ್ರ ರವಾನಿಸಿ ಜೋಡೆತ್ತಿನ ಕೃಷಿಕರ ಬೇಡಿಕೆ ಈಡೇರಿಸಿಕೊಳ್ಳಲು ಕೋರಿಕೊಳ್ಳುವ ಪಕ್ಷಾತೀತ ಪತ್ರ ಚಳುವಳಿ ಕಾರ್ಯಕ್ರಮ ಜರುಗುವುದು. ಕಾರ್ಯಕ್ರಮದ ವಿವರ: ಬೆಳಗ್ಗೆ 9 ಗಂಟೆಗೆ ಬಿಜ್ಜರಗಿ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಸನ್ಯಾಸಪ್ಪನ ಮಠದವರೆಗೆ ಕನಿಷ್ಠ 108 ಜೋಡೆತ್ತಿನ ಬಂಡಿಗಳ ಭವ್ಯ ಮೆರವಣಿಗೆ ಹಾಗೂ ಕರಪತ್ರ ಹಂಚುವ ಕಾರ್ಯಕ್ರಮ ಜರುಗುವುದು. ಬೆಳಗ್ಗೆ 11 ಗಂಟೆಗೆ ಸನ್ಯಾಸಪ್ಪನ ಮಠದಲ್ಲಿ ಜೋಡೆತ್ತಿನ ರೈತರ ಕುರಿತು ಹಿತಚಿಂತನಾ ಕಾರ್ಯಕ್ರಮ ಜರುಗುವುದು. ಜೋಡೆತ್ತಿನ ರೈತರು ಸಲ್ಲಿಸಿದ ಮನವಿ ಪತ್ರವನ್ನ ಶ್ರೀಮಠದ ಮೂಲಕ ರಾಜ್ಯದ 224 ವಿಧಾನಸಭಾ ಮತಕ್ಷೇತ್ರದ ಶಾಸಕರಿಗೆ ರವಾನಿಸುವ ವಿಶೇಷ ಕಾರ್ಯಕ್ರಮ ಜರುಗುವುದು. ಹಾಗೆ ಕಾರ್ಯಕ್ರಮವು ದಿನಾಂಕ 5/6/2024, ಸ್ಥಳ ಶ್ರೀ ಸನ್ಯಾಸಪ್ಪನ ಮಠ, ಬಿಜ್ಜರಗಿ, ತಿಕೋಟ ತಾಲೂಕು, ವಿಜಯಪುರ ಜಿಲ್ಲೆಯಲ್ಲಿ ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8884390598, 9901447325, 9110885321. ಜೋಡೆತ್ತಿನ ಕೃಷಿ ಉಳಿದರೆ ಮಾತ್ರ ಬಯಲು ಸೀಮೆಯ ಪರಿಸರ ಹಾಗೂ ನಾಗರಿಕತೆ ಉಳಿಯಲು ಸಾಧ್ಯವಾಗಿದೆ. ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗೋಣ.